Sangamma, ಗಂಡನ ಹೆಸರು ಹೇಳ ತಂಗಿ ಜರ.
ಹ್ಮ್ ಏನ್ ಹೇಳಿ ಯವ್ವ?
ಯಾಕ ತಂಗಿ?
ಗಂಡನ ಹೆಸರ ಕುಡುಕ್ ಗಂಡನ ಹೆಸರು ಏನ್ ಹೇಳಿನ?
ಅಯ್ಯ, ಮತ್ತು ಕುಡುಕ್ ಗಂಡಿಗೆ ಕಟ್ಕೊಂಡಿದ್ದೆ ಅಂದ ಬಳಕ ಕುಡುಕ್ ಗಂಡನ ಹೆಸರು ಹೇಳೇಬೇಕು.
ಎಂತಾನಿ ಕೊಟ್ಟಿದ್ ಮತ್ತೆ ನನಗೆ ನೀ ಎಂತಾನಿ ಕೊಟ್ಟಿದ್ ನೀ?
ಅಲ್ಲ, ಹೊಟ್ಟೆನ್ಗಳ ತಂಗಿ, ನಾನು ನೋಡಿ ಬಂದೀನಿ. ಅಯ್ಯವ, ಕಟ್ಟಂಗ್ ಕಟ್ಟಿನವ.
ಚಲೋ ನೋಡ್ಕೊಳ್ಳಕ್ ಬಂದಿಲ್ಲ ನಿನಗ? ನಾನು ವಾಜ್ಯಾಗದ ನಿನಗ?
ಅಯ್ಯ, ನೀ ನನಗೆ ವಜ್ಜಾಗಿದ್ದಿಲ್ಲ, ಅವನು ಕೂಡ ಹೇಳಿ ಚಂದೇ ಇದ್ದ, ಚಂದೇ ಇದ್ದೆ ಕೊಟ್ಟಿನೇ ಮಗಳ. ಹೆಸರು ಹೇಳ ಅಯ್ಯ ನನ್ ಜರ.
ನಾ ಹೇಳಲ್ಲ ಅವನ ಹೆಸರು, ನಂಗೆ ನಾಚಿಗೆ ಬರ್ತವ, ನಂಗೆ ನಾಚಿಗೆ ಬರ್ತವ.
ಅಯ್ಯ ನಮ್ಮ ಹಂಗೆ ಮಾಡಬೇಡ, ಹೆಸರು ಹೇಳ ತಂಗಿ. ಅಯ್ಯ, ನಾಚಿಕೆಕ್ ಮುದ್ನಾರ್ ಮುದುಕಿಯರಾಗಿ ಈಗ ಹತ್ರ ನಾಚಿಕೆ ನಾ ಹೇಳ.
ನೀ ಹೇಳು, ನೀ ಹೇಳು.
ಕಟ್ಟಿ ರೊಟ್ಟಿ ಕಾರಾಳಿಂಡಿ ಕಟ್ಕೊಂಡು ಹೋಗಂದು ಶಟ್ಕೊಂಡು ಹೋಗ್ತಾನ. ಅಯ್ಯಯ್ಯ ಬಸರಾಜ. ಆಯ್ತು ನೋಡಿ, ಹೇಳಿ ನೋಡಿ, ನೀ ಹೇಳು.
ನಾ ಚಲೋ ಹೇಳ್ತೀನಿ.
ಹ್ಞೂ, ನೀ ಚಂದ ನನಕ ಬಿಗಿ ಹೇಳು.
ಸೈಕಲ್ಗೆ ಸರಸ್ವತಿ, ಲೋಕಕ್ಕೆ ಪಾರ್ವತಿ, ಶ್ರೀಕಾಂತದಲ್ಲಿ ಕುಂತು ಶಿವ ಪೂಜೆ ಮಾಡ್ತಾರ ಶಿವಲಿಂಗಯ್ಯ.
ಹಾಂ ಹಾ ಹಾ ಅಯ್ಯ ನೋಡ್ಯವ, ಇಟ್ಟೆಲ್ಲ ಇಟ್ಕೊಂಡು ಎಟ್ಟು ಮಳತನ ಮಾಡ್ಲಕತ್ತಿದೆಲ್ಲ ಅವ ನನಗ.
ನಂಗೆ ನಾಚಿಗೆ ಬರ್ತಾ, ಅದಕ್ಕೆ ನಾ ಹೇಳಲ್ಲ.
ಅಯ್ಯ, ಯಾತ್ರ ನಾಚಿಕೆವ.
ಹ್ಮ್
ಸರೋವರದಾಗಿರೋದು ಕಮಲ, ಕಮಲದೊಳಗಿರೋದು ಲಕ್ಷ್ಮಿ, ಲಕ್ಷ್ಮಿ ಒಳಗಿರೋಳು ನನ್ನ ಹಣೆಯಲ್ಲಿರುವ ಕುಂಕುಮದ ಭಾಗ್ಯ, ನನ್ನ ಪತಿರಾಯರ ತೇಜ ಇರೋದು ನನ್ನ ಮಾಂಗಲ್ಯ ಭಾಗ್ಯ. ಅಯ್ಯಯ್ಯ ಬಸವರಾಜ, ಹೇಳಿ ನನ್ನ ತಂಗಿ. ಇನ್ನೊಂದು ಹ್ಞೂ
ಪಂಚಪಾತ್ರಿ ಸೊಲ್ಲಾಪುರ ಜಾತ್ರಿ ಸಭೆದ ಕುಂತು ಸಕ್ಕರೆ ಅಂದುತ್ತಾರ ಶಿವಲಿಂಗಯ್ಯ.
ಅಯ್ಯಯ್ಯೋ, ಭಾಳ ಚಂದದ ನೋಡ ನನ್ನ ತಂಗಿ. ಇವೆಲ್ಲ ಕಟ್ಕೊಂಡಿಕೆ ಗೋಡ್ಯಾಗ ಇಟ್ಟಿದ್ದೆ, ನನ್ನ ಮಗ್ಲಾಗ ಇಟ್ಟಿದ್ದೆ ಅವ.
ಮುಚ್ಚಿಟ್ಟದ ಮುಚ್ಚಿಟ್ಟದ ಹ್ಮ್ ಮುಚ್ಚಿಟ್ಟದ.
ಅಯ್ಯ, ಬಚ್ಚಿಟ್ಟಿದೆ. ಏ ಮಂಗ್ಲ, ಹ್ಯಾಂಗ್ ಮಾಡ್ತಾಳ ನೋಡ ಹೇಳಕತ್ರ.
ಹ್ಮ್ ನೀ ಹೇಳ ಯಾಕ?
ನೀ ಹೇಳ ಮಂಗ್ಲಕ್ಕ.
ನಾ ಹೇಳಲ್ಲವ,
ಅಯ್ಯ ನಮ್ಮ
ಹಾ ಹೇಳ.
ನನ್ನ ಗಂಡ ದಿನ ಕುಡ್ದು ಬಂದು ಹೊಡಿತಿದ್ದ, ನಾ ಯಾಕೆ ಹೇಳ ಅವನ ಹೆಸರು?
ಒಂದರ ಹೇಳ. ಅಯ್ಯವ್ವ, ಇರ್ಬೇಕು ಕುಡುಕ್ರು ಇರ್ಬೇಕು.
ಹ್ಞೂ ಅವ ಅವ ಜರ ಜರ ಜೀವ ಮಾಡಿಲ್ಲ, ಜರ ಜರ ನನಗೆ ಉಣ್ಗೊಟ್ಟಿಲ್ಲ ತಿನ್ಗೊಟ್ಟಿಲ್ಲ. ನಾ ಅವನ ಹೆಸರು ತೊಗೊಂಡು ಏನು ಮಾಡಲಿ?
ಅಯ್ಯ, ರಂಬಿಸ್ಬೇಕ ತಂಗಿ, ಕುಡಿದು ಬರಾನ.
ಬ್ಯಾಡವ, ನನಗೆ ಬೇಕಾಗಿಲ್ಲ. ಅವನು ಸತ್ತೋಗ್ಯಾನ ಬಿಡಾಕ
ಆ ಹೇಳ ಯಾಕ?
ಅಯ್ಯ, ರಂಬಿಸ್ಬೇಕ ಯಾಕ?
ಅಲ್ಲವ, ಹೋಗ್ಲಿ ಕಡೆ.
ಅಯ್ಯ, ಹಂಗೆ ಮಾಡ್ಬಾರ್ದ ತಂಗಿ.
ಅವ ಜರ ಜರ ಜೀವ ಮಾಡಿಲ್ಲ, ಜರನೂ ನಮಗೆ ನೋಡಿಲ್ಲ ಇರತನ.
ಇರ್ಲಿ ಅವ, ಹಂಗೆ ಮಾಡ್ಬಾರ್ದ.
ಹ್ಞೂ ಬರೇ ಕು ಬರೀ ಕುಡ್ದು ಎಲ್ಲಿ ಎಲ್ಲಿ ಬೇಕಲ್ಲಿ ಕುಡ್ ಕುಡ್ದು ಬೀಳವನ ಹೆಸರು ಏನು ಮಾಡ್ಬೇಕು?
ಎಂತ ಗಂಡ ಆದ್ರೂ ಬೇಕೇ ಅಲ್ಲ ತಂಗಿ. ಹೋಗೋಣ, ಎಳ್ಕೊಂಬರ್ಬೇಕು, ಮನ್ಯಾಗ ಮನಗಿಸ್ಬೇಕು, ರ್ಯಾಪ್ಪ ತೊಡಿಬೇಕು, ಮನ್ಯಾಗ ಮನಗಿಸ್ಬೇಕು.
ಹ್ಞೂ ಎಲ್ಲಿ ಅವ
ಆಯ್ತು, ಮುಂಜಾನೆ ತಾನೇ ಹೋಗ್ತಾನ, ಕುಡಿದು ಬರ್ತಾನ, ಮತ್ತೆ ರ್ಯಾಪ್ಪ ತೊಡಿಬೇಕು, ಮನಗಿಸ್ಬೇಕು.
ಬಂಡಿ ಒಯ್ದು ತರ್ಬೇಕು. ಒಯ್ದು ರೋಡಿನ ಮ್ಯಾಗ ಒಯ್ದು ಬಂಡಿ ಒಯ್ದು ಬಂಡಿ ಮ್ಯಾಗ ಹಾಕೊಂಡು ಬರ್ಬೇಕು.
ಒಯ್ಬೇಕವ ಬಂಡಿ, ಏನು ಮಾಡ್ಬೇಕು? ಜಗಕ್ಕಂಜಿ ಬಂಡಿನೂ ಒಯ್ಬೇಕು, ಮನಕ್ಕಂಜಿ ಮನಾನು ಒಯ್ಬೇಕು, ಎಲ್ಲಾನು ಒಯ್ಬೇಕು ತಂಗಿ.
ಎಲ್ಲೋ ನಮಗೆ ಬೇಡ, ಹೋಗ್ಯಾನ ಲೋಕ ಬಿಟ್ಟಿವಿ, ಎಲ್ಲಿ ಅವನ ಹೆಸರು ತೊಗೊಂಡು ಏನು ಮಾಡೋದು?
ಇರ್ಲಿ, ಅಯ್ಯ ಇರ್ಲಿ ಬಿಡವ.
ಹೇಳಲ್ಲ ನಾವು.
ಅಯ್ಯ, ಹಂಗ ಏನು ಮಾಡ್ಲಿ ಅವ, ನಿಮ್ಮ ಹಣಿ
ನೀವು ಚಲೋ ನಾವು ನೀವು ನೋಡ್ಕೊಟ್ಟಿದಂದ್ರೆ ಪಟ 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 ಹೇಳ್ತಿದ್ದ. ಹ್ಞೂ
ಲೋಕ ಬಿಟ್ಟು ಹೋದ್ರ ಬಿ ಅಲ್ಲಿ ಕುಂತು ನೋಡ್ತಾರ ನಮಗ್,
ಬಾರ ತಂಗಿ. ಅಯ್ಯವ್ವ ಶಿವ ನೋಡ್ಲೇವ, ಮ್ಯಾಗ ಅವನೇ
ಹ್ಞೂ
ಅಲ್ಲಿ ಕುಂತು ನೋಡ್ತಾರ ನಮಗ್.
ಕುಂತು ನೋಡ್ಲೆ ಅವ ನೋಡ್ಲೆ.
ಬ್ಯಾಡ, ಒಂದು ಸೀರೆ ತಂದಿಲ್ಲ, ಕುಬ್ಸ ತಂದಿಲ್ಲ, ಏನು ಬಳಿ ತಂದಿಲ್ಲ, ಏನೂ ಇಲ್ಲ.
ಅಯ್ಯ, ಸೀರೆ ತಗೊಂಡು ಏನು ಮಾಡ್ತಿ ಬಿಡು, ಮನನ ಮಚ್ಚಂತದ ಮಾಂಗಲ್ಯ ಭಾಗ್ಯ ಕಟ್ಟ್ಯಾನ ನಿನಗ, ಅದು ತಗೊಂಡು ಏನು ಮಾಡ್ತಿದ್ ಬಿಡು ಅಲ್ಲೇವ.
ಹ್ಞೂ ಏನು ಅದು ಒಂದೇ. ಹ್ಞೂ ಎಲ್ಲ ತೊಗೊಂಡೋಗ್ಯಾನ ಅವನ ಸಂಗಟೆ, ಅವನ್ನ ಹೇಳಲ್ಲ ಬಿಡೋಕ.
ಅಯ್ಯ ಹೇಳ ಯಾಕ
ಇರ್ಲಿ ತಾಯಿ, ಇರ್ಲಿ.
ಹ್ಞೂ ಹೇಳ
ಹಂಗ್ಯಾಕ್ ಮಾಡ್ತಿ?
ಶಟ್ಕೊಂಡಳೆ ಯಾಕ ಪಾಪ ಶಟ್ಕೊಂಡಾಳ.
ನಂಗೆ ಗೊತ್ತಿಲ್ಲ ಹೇಳ ಯಾವ ನನ್ ಗಂಡ.
ಏನು ಹೇಳ್ಬೇಕು ಅವನ ಹೆಸರು, ಹೋದವನ ಹೆಸರು.
ಗುಡಿಯಿಂದ ಗುಂಡ್ಗಾಲ್ ಕೂತದಲ್ಲ ಮಂಗಳಬೈನಿ, ಏನ ತಂಗಿ?
ಹೌದು,
ಏ ತುರು ಬಾ ತಂಗಿ.
ತುರುಬ ಗುಡಿಯಿಂದ ಗುಂಡ್ಗಾಲ ನನ್ನ ನಾಯನಂತ ತಿಳ್ಕೊಂಡಿನಲ್ಲ ಯವ್ವ, ತುರುಬ.
ಹಾ ಹ್ಮ್
ಹ್ಮ್, ಐದಲ್ಲ. ಹ್ಮ್, ಅಯ್ಯಯ್ಯ, ಹಚ್ಚನಿ ಗಿಡದಾಗ ಬೆಚ್ಚ ಬೀಳಂತ ಮೊಸರು ಬಿದ್ದದಲ್ಲ ತಂಗಿ, ಅದೇನ ಯವ್ವ?
ಏ ಹುಂಚಿನಕಾಯಿ ಹೆಚ್ಚಾಗಿ ಬಿದ್ದಾವಲ್ಲ ಯವ್ವ.
ಅಯ್ಯ, ಅಲ್ಲೇ.
ಯವ್ವ ತಪ್ಪು ಹೇಳ್ದಿ ಯವ್ವ.
ಹುಣ್ಚಿನ್ಕಾಯಿ ಜಗಿ ಬಿದ್ದಾರ. ಹ್ಮ್
ಹಚ್ಚ ಹಸಿರು ಗಿಡದಾಗ ಹುಚ್ಚದ್ದಂತ ಮೊಸರು ಬಿದ್ದದ ತಂಗಿ, ಏನದು?
ಹಳ್ಳಿ ಹತ್ತಿ.
ಹಾ ಅಳ್ಳಲ್ಲ, ಹೌದು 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 ಹೌದು.
ಹಾ, ಬತ್ತಿ ಮಾಡ ಹತ್ತಿ. ಹ್ಮ್
ಬಡ ಬಡ ಬರ್ತಾನ ಅಂಗಿ ಚಡ್ಡಿ ಕಳಿತಾನ ತಂಗಿ, ಗುಳುಮ್ಮತ್ ಬಾಯಾಗ ಮೂತಾನ. ಅವ ಯಾರ?
ಏ ಬಾಳೆಹಣ್ಣ ತಂಗಿ.
ಸಂಗಮ್ಮ ಬಾಳೆಹಣ್ಣ.
ಹ್ಮ್ ಹ್ಮ್
ನನ್ಗೆ ಗೊತ್ತೇ ಆಗಿಲ್ಲ ನೋಡಿ ಅವ. ಏ ಮಂಗಳವೈನಿ, ಉಪ್ಪಿಲ್ಲ ಅಡಿಗೆ ಮಾಡ್ತಾರತ್ತಲ್ಲ, ಅದು ಯಾವದ ಅಕ್ಕ?
ಹೇಳ. ಅದು ಯಾವಾಗ ಮಾಡ್ತಾರೆ? ಸತ್ ಮೂರು ಕೊಳ
ಏನ ನಂಗೆ ಗೊತ್ತಿಲ್ಲ ನೋಡವ್ವ ಯಾವಾಗ ಮಾಡ್ತಾರ.
ಸಾತು ದಿನಕ್ಕೆ ಮಾಡ್ತಾರ?
ಸತ್ ಮೂರು ದಿನಕ್ಕೆ ಮಾಡ್ತಾರೆ ಅವತ್ತಿಲ್ಲಕ್ಕೆ ಅವತ್ತಿನ ದಿನ.
ಅಯ್ಯಯ್ಯೋ ಯವ್ವ, ಇದು ಎಂತ ಮಾತು ಕೇಳಂದಲ್ಲ ಯವ್ವ ನಾನು.
ಹ್ಞೂ ಹ್ಞೂ ಸತ್ ಕೊಳ ತಿಲ್ಲಕ್ಕೆ ಉಪ್ಪು ಹಾಕಿಲ್ದ ಅಡುಗೆ ಮಾಡ್ತಾರೆ.
ಉಪ್ಪು ಹಾಕ್ಲಾರ್ದೆ ಅಡಿಗೆ ಮಾಡ್ತಾರ?
ಹ್ಞೂ ಹ್ಞೂ
ಹ್ಮ್.
ಗಂಡ ನೋಡ್ಲಾರ್ದು ವಸ್ತು ಯಾವ್ದೇ ತಂಗಿ ಹೇಳು.
ಹಾ
ಗಂಡ ನೋಡ್ಲಾರ್ದು ವಸ್ತು ಯಾವ್ದೇ ಹೇಳ ತಂಗಿ.
ಯವ್ವ, ಅದು ಎಂತದ ಯವ್ವ?
ಹಾ ಹೇಳು.
ಯಾಕ ಮಂಗಳವನಿ ನೀನಾದ್ರೂ ಹೇಳ ತಂಗಿ,
ಹ್ಮ್ ಹೇಳು,
ಅಯ್ಯ ನಮಗೆ ಗೊತ್ತಿಲ್ಲ
ಗಂಡ ನೋಡ್ಲಾರ ವಸ್ತು ಅಂದ್ರೆ ಅದು ಎಂತದ ಯವ್ವ?
ಏನು ಹೇಳು, ಇಟ್ಟೆಲ್ಲ ಹೇಳ್ತಿ ಬಾಯಿ ಬಡಿತಿ ಹೇಳು ಇದು.
ಅಯ್ಯ ಯವ್ವ, ಏನು ಯವ್ವ ಯಾಕ
ಹ್ಮ್
ಯಾವಾಗ
ಹೇಳ ತಂಗಿ,
ಹೇಳು,
ಏನು ಯವ್ವ,
ಗಂಡ ನೋಡ್ಲಾರ ವಸ್ತು ಅಂದ್ರೆ ಅದ ಯವ್ವ.
ಹೇಳ್ಬೇಕು ನೀ ಇವತ್ತ.
ಅಯ್ಯವ್ವ, ನನಗ ಗೊತ್ತಿಲ್ಲ ನೋಡ ತಂಗಿ, ಒಡದೇಳ ಯವ್ವ.
ಅವರೇ ಹೇಳ್ತಾರೆ ಹೇಳ್ದವ್ರೆ.
ಆಯ್ ನಾವು ಅಡಲ್ಲಿ ಹೇಳಬೇಕಿದು.
ಆಯ್
ಅಯ್ಯ ಹೇಳ ತಂಗಿ.
ಏ ಸುಮ್ಮನೆ ಬೇಕತ್ತೀನಿ ಹೇಳು, ಹೇಳ್ತೀನಿ.
ಹಾ
ಸುಮ್ಮನೆ ಯಾಕತ್ತಿ ಹೇಳ್ತೀನಿ.
ಹಾಂ ನೆಕತ್ತೀವಿ ನೆಕತ್ತೀವಿ ನೆಕತ್ತೀವಿ.
ಸುಮ್ಮನೆ ನೆಕ್ಲೆ ಅಯ್ಯವ್ವ, ಬ್ಯಾಳಿ ನೆಕ್ತೀವಿ, ಬೆಚ್ಚನಕಾಯಿ ನರಿತೀವಿ, ಹುಣ್ಚಿನಕಾಯಿ ನೆಕ್ತೀವಿ, ಅದು ಒಂದು ನೆಕ್ಕಲ್ ನೋಡ್ ತಂಗಿ.
ಇಲ್ಲ ಅದು ಇಲ್ಲ ಸೋತೆ ಇಲ್ಲ, ನೀ ಹೇಳಬೇಕಿದು, ನೀ ಹೇಳಬೇಕು ಹೇಳ್ಬೇಕು ಇದು ನೀ ಹೇಳಬೇಕು.
ಅದು ಒಡದ ಹೇಳ ತಂಗಿ, ನಾವು ಸೋತೇವ ಅಯ್ಯವ್ವ. ಹಾ ಸೋತೀನಿ ಅವ್ವ. ಹಾ ನೀ ಹೇಳ ತಂಗಿ, ಹೇಳಿದೀನಿ ಹೇಳು. ಹ್ಮ್ ಅಲ್ಲವ ಬರಲ್ಲ ನನಗೆ ಯಾಕೋ
ನೀ ಹೇಳ ತಂಗಿ, ನೀ ಹೇಳ ತಂಗಿ.
ನಮಗೆಲ್ಲ ಗೊತ್ತಿಲ್ಲ ಅವು ನಿಮಗೆ ಗೊತ್ತು.
ಇದು ಗೊತ್ತಿಲ್ಲ ಇವ. ಗಂಡ ನೋಡ್ಲಾರ ವಸ್ತು ಯಾವ್ದಂದ್ರೆ ನನಗೆ ಗೊತ್ತಿಲ್ಲ.
ಅಲ್ಲಿ ಕಾಳಕತ್ತ ನೋಡ ತಂಗಿ ಕೈಯಾಗ.
ಹಾಂ
ಹೌದಾ? ಅದು ನಾ ಬೇಕಂತಲೇನೆ ನೋಡದ್ನ ತಂಗಿ, ನಿನ್ನ ಬಾಯಿಲೆ ಬರ್ಲಿ ಅಂತೇಳಿ.
ನೀ ಹೇಳ್ಬೇಕಂತ ತಂಗಿ, ಹೇಳ್ಬೇಕಂತ.
ಅಯ್ಯ ಹೇಳಬಾರ್ದು, ಅದು ನಿನ್ನ ಬಾಯಿಲೇನೆ ತಿಳ್ಕೊಂಡು ಕನ್ನಡಿ ಹೆಂಗದಂತ ತೋರಿಸ್ಬೇಕತ್ತೆ. ನಾ ಗಪ್ಪ ಕೂತ್ನೆ ಯಾಕ?
ಹ್ಮ್
ಕಡಿಬಿಡಿ ಕಲ್ಲವ, ಅಡಿಗೆ ಮನ್ಯಾಗ ಮಲ್ಲವ, ನೀ ಎಷ್ಟು ಚಂದ ಹೇಳ್ತಲ್ಲ ನೀಲವ.
ಮತ್ ಈಗ ಏನಾಗ್ಯದ ಹೇಳು, ಹೊಡೆದ್ ಹೇಳು. ಈಗ ನಾ ತೋರ್ಸಿನಲ್ ಹೊಡೆದ್ ಹೇಳು, ನಾ ತೋರ್ಸಿನಲ್ ಹೊಡೆದ್ ಹೇಳು.
ಹಾ ಅಲ್ಲಿ ಅದ ನೋಡು ಗಡಿಯಾರ.
ಏನದು? ಆ ಗಂಡ ನೋಡೋದು ವಸ್ತು ಗಂಡನ ಕೈಯಾಗೆ ಅದ ಅದು. ಅದು ಅವ್ರು ನೋಡ್ಲಾರ್ದ ವಸ್ತು ಹೇಳು.
ಅವ್ರು ನೋಡ್ಲಾರ್ದ ವಸ್ತು ಅದೇ
ಅಲ್ಲ, ಆ ಬಲಗೈಯಾಗ ಅದ ನೋಡು.
ಅದೇ ಕಡಗ ಗಡಿಯಾರ, ಗಡಗ ಕಡಿಯಾರ ತಂಗಿ.
ಗಡಿ ಹೇಳಿದೀನಿ, ಗಡಿ ಹೇಳಿದಿ, ಗಡಿ ಹೇಳಿದಿ.
ಅವ ಎಂತ ದೀಡ್ ಪಂಡಿತ ಅದ ಗಂಡನೇ, ನಾವ್ ಮತ್ತೆ ಹೆಣ್ಣೆ.
ಹ್ಮ್
ಹಾ ಅಯ್ಯ ಯಾಕ ನೀ ಗಪ್ಪೆ ಕೂತಿಯಲ್ಲ ಯಾಕ?
ನೀವೇ ಜ
ನಾವೇ ವಟ ವಟ ಅಂತಿ ಬಿಡಗ ಯವ್ವ, ನೀ ಏನ್ ಮಾತಾಡಲ್ಲ ಬಿಡಲ್ಲ.
ನೀವು ನೀವು ಜಗಳ ಆಡಕತ್ತೀರಲ್ಲ, ಅವ್ ನಾ ಎಲ್ಲಿ ನಡುಗ ನೀಟ್ ಗುದ್ದಬೇಕು, ಅಕ್ಕಿ ಇಟ್ಟು ಗುದ್ದಬೇಕು.
ಅಯ್ಯೋ ನಾ ಜಗಳ ಆಡಲ್ಲ, ನನ್ನ ಮಾತೇ ಹಂಗೆ. ನಾ ಸುರ್ಪುರ್ ಮಂದಿ, ನಾ ಹಂಗೆ ಮಾತಾಡ್ತೀನಿ ನಾನು.
ಹಾಂ ಇಬ್ರ ಕೈಲಿ ಯಾಕೆ ಗುದ್ದಿಸ್ಕೋಬೇಕವ್ವ?
ಹಾ ಅಯ್ಯೋ ನಾ ಸುರ್ಪುರ್ದಕ್ಕೆ ನಾ ಹಂಗೆ ಮಾತಾಡ್ತೀನಿ
ಹಾಂ ಯಾರು ಮಾತಾಡಿ ಎಲ್ಲಿ ನಾವು ಉಸಾಪರಿ ಮಾಡಿ ಎಲ್ಲಿ ಹೋಗಾರ?
ಅಲ್ಲವ. ನಮ್ಮ ಮನ್ಯಾಗ ಕಾಲ್ಮರಿ ಬಕ್ಕಳ ಯವ್ವ, ಅವು ಎತ್ತಿಟ್ಟು ಕಸ ಹುಡುಗತನೇ ನಮಗೆ ಭಾಳ ತಡ ಆಗ್ತದ.
ಹಾಂ ನೀವು ಬ ನೀವು ಮಂದಿ ಅನ್ನ ಮನಿ
ದೊಡ್ಡ ಮನಿ ಅದ ಹತ್ತಂಗಿ.
ಮಂದಿ ಮನಿ ಅನ್ನ ತಿಂದು ಮಂದಿ ಮಾತಾಡ್ಕೋತ ಕುಂದಿರ್ತೀರಿ ನೀವೆಲ್ಲ.
ಹಾ ಅಯ್ಯ ಇಲ್ಲವ, ನಮ್ಮ ಮಂದಿದ್ ಮಾತಾಡಲ್ಲ, ಅಂಗಳ ಹುಡುಗದ್ರಾಗೆ ಮನಾರ ಆತದ.
ಕಟ್ಟಿ ಕಟ್ಟಿ ಎದಕ್ಕೆ ಕಟ್ಟ್ಯಾರ? ನಮ್ಮ ಅಪ್ಪ ಕಟ್ಟಿ ಎದಕ್ಕೆ ಕಟ್ಟೋಗ್ಯಾನ ಮಂದಿ ಮಾತಾಡ್ಲಕ್?
ಬರೇ ಗೋಧಿ ಬೀಸ್ಲ, ಜೋಳ ಬೀಸ್ಲ, ಅಕ್ಕಿ ಬೀಸ್ಲ, ನೆಲ್ಲ ಕುಟ್ಲೆ, ಶಾವಿ ಕುಟ್ಲೆ, ಹಿಂದಕ್ಕೆಲ್ಲ ಇದು ಯವ್ವ.
ಹ್ಞೂ
ಈಗೇನದ ಯವ್ವ, ಹೋಗೋಣ ಪರ್ರ ತಸನ್ ಮಾಡ್ತಾರ, ಬುರ್ರ ಬಿಸ್ಕೊಂಬರ್ತಾರ, ಮಿಷನ್ದಾಗ ಹಿಟ್ಟು ಹೊತ್ತಾರ, ರೊಟ್ಟಿ ಮಾಡ್ತಾರ. ಆ ಗಂಡ ತರ್ಲಿಲ್ಲ ಅಂದ್ರೆ ನಾ ಏನು ಹೇಳಿ ಅವನಿಗೆ? ತಾಲ ಬಾಕಲಿಗೆ ನಿಂದ್ರಿಸ್ತಾರ. ಈಗ ಊಟ ನೋಡು, ನಾವು ಅವಾಗ ಮಾಡೋದು ನೋಡು, ಹಾಡಿ ಹಾಡಿ ಬೀಸ್ತಿದ್ದೇವ. ಗೋಧಿಯ ಬೀಸಲಕ ಯಾರನ್ನ ಕರಸಾಲೆ ಸಾಲ ಮ್ಯಾಳಿಗಿ ಸಂಗೀತಾನ ಸಾಲಾನೆ ಮ್ಯಾಳಿಗಿ ಸಂಗೀತನ ಕರಸಿದರ ಸಾಕ ಮಾಡಂದಾಳ ಮಂಗಲ. ಅಳದವ್ವ ಬರುತ್ತಾಳ ಓಡೋಡಿ ತವರಿಗೆ, ಮಗಳ ಮಾರಿ ನೋಡಿತ ಅಳುತ್ತಾಳ. ಯಾಕಳತಿ ನನ್ನ ಹಡದವ್ವ ನೀ ನನಗ ದುಃಖ ಎಬ್ಬಿಸಬ್ಯಾಡೆ ಮಂಗಲ. ಶರಣರಿಗೆ ನೆನೆಯುತ್ತ ಮುಕ್ಕ ಕೆನುತ್ತಾಯಿ, ಅಕ್ಕ ತಂಗ್ಯರಿಗಿನ ನೆನುದೇನ. ಅಕ್ಕನೇ ತಂಗ್ಯರಿಗೆ ನೆನೆದೆನು ಶರಣ ಬಸವ, ಚಕ್ಕದಿಂದಲೇ ನನಗ ಇಡಬೇಕ. ಯಾಕ ತಂಗಿ ಗಪ್ ಕೂತಲ್ಲ? ಹಿಂದೂ ನಾಡಲ್ಲ ಮುಂದೆ ನಾಡಲ್ಲ ಯಾವ ಒಂದಿವ್ಸ ನೀರ್ ಅಡಿಕೆ ನೋಡ ರಾಜಶೇಖರ್, ಯಾರು ನೀರೇ ಕೊಡಲ್ಲ ನೋಡಪ್ಪ, ಹೆಂಗಸ್ರು ಭಾಳ ಬೆರ್ಕ್ಯಾರ.
ಆಯ್ತಾ? ಇಲ್ಲಪ್ಪ, ನಮ್ಮ ಕಡೆ ನೀರು ನಾಲ್ಕು ದಿನಕ್ಕೊಮ್ಮೆ
ಅಯ್ಯ, ನಾವು ಬಾಯಿಸ ನೀರ್ ತರ್ತೀಗ ಯವ್ವ
ಇಲ್ಲ, ನಮ್ಮ ಕಡೆ ನೀರು ಇಲ್ಲ ಬೋಸ್ಗದಾಗ, ಅದಕ್ಕೆ ನಾಲ್ಕು ದಿನಕ್ಕೊಮ್ಮೆ ಹಾಂ, ಬಿಡಲ್ಲ.
ಅಂದ್ರ ನಳ ಬಿಡಲಾಗ್ಯಾರ ನಿಮ್ ಕಡೆ. ಅಯ್ಯ ಎಂತ ಪಾಪಿ ಗಡಿಯಾರ ಯವ್ವ. ಆದಿ ಆದಿ ಸಿರ್ಸಲ್ ಕೋಲಕತ್ರ ದಾಸೋಗ ಇಡ್ತಾರ, ನೀರು ಟ್ಯಾರೋಟಿಗೆ ಇಡ್ತಾರ, ಬಾಳೆಹಣ್ಣು ಕೊಡ್ತಾರ, ಮೋಸಂಬಿ ಕೊಡ್ತಾರ, ಕಲ್ಸಕ್ ರೀತಿ ಕೊಡ್ತಾರ.
ಇಲ್ಲ,
ಏನ ಅಯ್ಯವ್ವ ನಿಮ್ ಬಳಿ ನೀರಿಲ್ಲ ಅಂತಿರಲ್ಲ, ಎಂತ ಪಾಪಿಗೇಡೂರ.
ನನ್ನ ಗಂಡ ನಳದ ಬಿಲ್ ಕಟ್ಟಿಲ್ಲ ಅಂತ ಅದಕ್ಕೆ ನಾ ನೈಟ್ ನಳ ಬಂದ್ ಮಾಡ್ಯಾರ.
ಹಾ, ಎಂತ ಪಾಪಿಗೇಡೂರ ಯವ್ವ. ನೀ ಬಾ ನಮ್ಮ ಸಂಗಡ ಸಿರ್ಸಲ್ ದಾರಿಗೆ, ಇಲ್ಲಿದಿಂದ ಅಲ್ಲಿಗೆ ಹೊಂಟೇವಂದ್ರೆ ಏನೇನು ತಿಂತೀವಿ, ಏನೇನು ಉಣ್ತೀವಿ. ಅಯ್ಯಯ್ಯ ದೇವ್ರೇ, ಮಲ್ಲಯ್ಯ ಮಾ ಮಲ್ಲಯ್ಯ ನೋಡಯವ್ವ, ಕೊಟ್ಟು ಮರ್ತಾನ ನೋಡ್ತಂಗಿ.
ನಮ್ಮ ಕಡೆ ಇಲ್ಲ ದಾನ ಧರ್ಮ ಇಲ್ಲ.
ನಾ ಸ್ವಲ್ಪ ನೀರು ಕುಡಿತೀನಿ ನೋಡ, ಯಾಕ ಬೈಬೇಡ.
ಹಾಂ
ಯಾಕ ತಂಗಿ ಗಪ್ಪೆ ಕೂತಲ್ಲ? ನಾ ನೀರು ಕುಡಿದ್ರು ಒಂದೆರಡರ ಮಾತೇಳ ಅಯ್ಯವ್ವ.
ಹಾಂ, ಏನು ಮಾತಾಳ್ಯೋ ಜಗಳ ಗಂಟೆ ಕೂಡ ಏನು ಮಾತಾಳ?
ಸಂಜೆ ಮಾಡಿ ಏನು ಮಾಡ್ತೇವ ಊಟಕ್ಕ?
ಏ ಏನಿಲ್ಲ ನಮ್ಮ ಕಲ್ಲಿ. ಇವಾಗ ನನ್ನ ಗಂಡ ಕುಡ್ದು ಆ ಕಡೆ ಹೋಗ್ಯಾನ, ಬಂದಿಲ್ಲ ಮನೆಗೆ ರೊಕ್ಕ ತೊಗೊಂಡು.
ನಾ ಹೋಗನ ಒಂದ್ ಚೀಲ ಅಳ ತಂದಿ ನೋಡಿ ಇವತ್ತು ಸಂತೆ ಅಂದು. ಕರ್ರ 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 ಮೆಣ್ಸಿನ್ಕಾಯಿ ಕೊಯ್ತೀನಿ, ಟೊಮೆಟೊ ಕೊಯ್ತೀನಿ, ಉಳ್ಳಿಗಡ್ಡಿ ಕೊಯ್ತೀನಿ. ಹೊಡ್ತಾನ ಹೊಡೆದ್ರೆ ಸೂಸಲ್ಲ ಏನು ಹೇಳಿ ಬರ್ರ ಬುಸ್ ಅನ್ಬೇಕು ನೋಡು.
ಅಯ್ಯವ ನಾನು ಬರ್ಲಿಲ್ಲಕ್ಕ
ಅಯ್ಯ ಬಾರೆ ಮಗಳೇ, ಎಲ್ಲ ನಿನ್ನ ಮಕ್ಕಳು ಮೊಮ್ಮಕ್ಕಳು, ಹ್ಞೂ ಮಕ್ಕಳು ಮೊಮ್ಮಕ್ಕಳು ಎಲ್ಲ ತೊಂಬಯ.
ಕೊಡ್ತೀನಿ, ನನ್ನ ಮಕ್ಳಿಗೆ ತೊಗೊಂಬರ್ತೀನಿ ಅಣ್ಣ. ನನ್ನ ಸೊಸಿಗೆ ಕಟ್ಟಿ ಕೊಡ್ಬೇಕು, ನನ್ನ ಮಗನಿಗೆ ಕಟ್ಟಿ ಕೊಡ್ಬೇಕು, ಹ್ಞೂ ಕಟ್ಟಿ ಕೊಡ್ಬೇಕು ನೋಡು.
ಹ್ಞೂ ಅಯ್ಯೋ ಇಟ್ಟತ್ರ ತಂಗಿ ಸಜ್ಜಿ ರೊಟ್ಟಿ, ಹ್ಞೂ ಶೇಂಗಾದಿಂಡಿ ಸಜ್ಜಿ ರೊಟ್ಟಿ ಒಯ್ಯವ.
ನಾ ಏನು ಮಾಡಲ್ಲ ನೋಡು ಅಡ್ಗೆ, ನಮ್ಮ ಮನ್ಯಾಗ ನಮ್ಮ ಮನ್ಯಾಗ ಏನು ಮಾಡಲ್ಲ ನೋಡು, ನಾ ನೀನೇ ಕಟ್ಟಿ ಕೊಡ್ಬೇಕು ನನಗೆ.
ಇಷ್ಟು ಸುಸಲ ತಿನ್ನು ಸಜ್ಜಿ ರೊಟ್ಟಿ ಶೇಂಗಾದೊಳಗೆ ಒಯ್. ಆಯ್ತು ಹ್ಞೂ ಆಯ್ತು ಒಯ್ಯೋಕತ್ತೇವು ಬಾರಿ.
ಹಾಂ
ಏ ತಮ್ಮ ಬಾರ ಯಪ್ಪ, ನಾ ಹೊಲಕ್ಕೆ ಹೋಗ್ತೀನಿ, ಪುಂಡಿ ಪಲ್ಯ ಹರ್ಕೊಂಬರ್ತೀನಿ, ಅಟ್ಟು ಬದನಿಕಾಯಿ ಮಾಡ್ತೀನಿ, ಎಲ್ಲ ಕಟ್ಕೊಂಡು ಉಂಡು ತಿಂದು ಹೋಕೆ ಬರಮ್ಮ.
ಮೂರು ಮೂರು
ಯವ್ವ ಹ್ಞೂ ನಡಿಯೋ ಹೋಗೋಣ ನಡಿಯ.
ಹೊಲಕ್ಕೆ.
ಎಲ್ಲಿಗೆ ಹೋಗೋಣ?
ಹೊಲಕ್ಕ.
ಹೊಲಕ್ಕ. ಹ್ಞೂ.